ಇವತ್ತು ಏನು ನಂಜನಗೂಡು ತಾಲೂಕಿನ ಕಾರ್ಯಸಿದ್ದೇಶ್ವರನ ಬೆಟ್ಟದ ಸನ್ನಿಧಿಯಲ್ಲಿ ಮೈಸೂರು ಮತ್ತು ಚಾಮರಾಜನಗರ ಎರಡು ಜಿಲ್ಲೆಯ ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರ ರೈತ ಸಂಘ ಇವತ್ತು ಏನು ಉದಯ ಆಗಿದೆ. ಈ ಒಂದು ಸಂಘಟನೆಗೆ ಸಂಘದ ಸದಸ್ಯತ್ವ ನೋಂದಣಿ ಅಭಿಯಾನ ಕಾರ್ಯಕ್ರಮವನ್ನು ನಾವು ಇವತ್ತು ಹಮ್ಮಿಕೊಂಡಿದ್ದೀವಿ. ಇದರ ಜೊತೆಗೆ 100ಕ್ಕೂ ಹೆಚ್ಚು ಇವತ್ತು ಏನು ನಮ್ಮ ಕಾರ್ಯಕರ್ತರು ಇವತ್ತು ನಮ್ಮಲ್ಲಿ ನೋಂದಣಿ ಮಾಡ್ಕೊಂಡು ಇವತ್ತು ನಮ್ಮಲ್ಲಿ ಸದಸ್ಯತ್ವ ಪಡ್ಕೊಂಡಿದ್ದಾರೆ. ಅದೇ ರೀತಿ ಮುಂದಿನ ದಿನ ರೈತ ಮುಖಂಡರು ಹಿಂದೆ ನಮ್ಮ ಜೊತೆಲಿದ್ದು ಅವರ ಒಂದು ದುರ್ನಡತೆಯಿಂದ ಅವರ ಸಂಘದ ಒಂದು ದುರ್ಬಲವನ್ನು ಮಾಡಿ ನಮ್ಮನ್ನು ಬಿಟ್ಟು ಇವತ್ತು ನಮ್ಮ ಜೊತೆ ಇರ್ತಕ್ಕಂಥ ರೈತ ಮುಖಂಡರುಗಳನ್ನ ತಬ್ಲಿ ಮಾಡಿ ಹೋಗಿದ್ದಾರೆ. ಅವ್ರನ್ನ ನಾವು ಕೂಡ ಅವರ ಹೊರಗಡೆ ಕಳಿಸಿದ್ವಿ. ಆ ಒಂದು ದಿಕ್ಕಿನಲ್ಲಿ ಇವತ್ತು ರಾಜ್ಯಾದ್ಯಂತ ಇದೇ ರೀತಿ ಹಳ್ಳಿ ಹಳ್ಳಿಗಳಲ್ಲಿ ಸಂಘಟನೆಯನ್ನು ಮಾಡಿ ಇದೇ ರೀತಿ ಒಂದು ಸದಸ್ಯತ್ವ ನೋಂದಣಿಯನ್ನು ನಾವು ಈ ಒಂದು ಮೂಲಕ ಹೋಬಳಿ ಮಟ್ಟದಲ್ಲಿ ಮತ್ತು ತಾಲೂಕು ಮಟ್ಟದಲ್ಲಿ ಜಾಗೃತಿಯನ್ನು ಮಾಡಬೇಕು ಅಂತೇಳಿ ಈ ಒಂದು ಕಾರ್ಯಕ್ರಮವನ್ನು ಕಾರ್ಯಸಿದ್ದೇಶ್ವರ ಬೆಟ್ಟದಲ್ಲಿ ನಾವು ಇವತ್ತು ಹಮ್ಮಿಕೊಂಡಿದ್ದೀವಿ. ನನ್ನ ಹೆಸರು ಆಡ್ಯ ರವಿ, ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರ ಸಂಘ ಕಬ್ಬು ಬೆಳೆಗಾರ ರೈತ ಸಂಘ ರಾಜ್ಯಾಧ್ಯಕ್ಷರು.
ಮಾಡ್ತಾ ಇಲ್ಲ. ನಮ್ಮಂತ ಆಳಿದ ಎಲ್ಲ ಸರ್ಕಾರಗಳು ಮೋಸ ಮಾಡ್ಕೊಂಡು ಬಂದಿದೆ ಮತ್ತು ದಲ್ಲಾಳಿಗಳನ್ನ ಬಿಟ್ಟು ಹಾಳು ಮಾಡ್ತಾ ಇದೆ. ಹಾಗಾಗಿ ನಾವು ಎಲ್ಲಿ ಮೋಸ ಹೋಗ್ತಾ ಇದ್ದೀವಿ ಅಂತ ನಾವು ಮನಗಂಡಾಗ ಈಗಾಗಲೇ ನಾವು ರಾಗಿನ 30 ರೂಪಾಯಿ ರಾಗಿ ಮಾರ್ತಾ ಇದ್ದೀವಿ. ಅದೇ ಮಾರ್ಕೆಟಲ್ಲಿ ರಾಗಿ ಮಾಲ್ಟು 300-350 ರೂಪಾಯಿ ಇದೆ, ರಾಗಿ ಚಕ್ಲಿ 350 ಇದೆ, ರಾಗಿ ಹಪ್ಪಳ 350 ಇದೆ. ರಾಗಿ ಅರಿಶಿನ ನಾವು ಇಲ್ಲಿ 10,000 ಕೊಡ್ತಾ ಇದೀವಿ, ಅಲ್ಲಿ ಅರಿಶಿನ 50,000 ರೂಪಾಯಿ ಕ್ವಿಂಟಲ್ ಹೋಗ್ತಾ ಇದೆ. ನಾವು ಈ ಕಡೆ ಬಾಳೆಹಣ್ಣು ಇವತ್ತು 50 ರೂಪಾಯಿ ಕೊಡ್ತೀವಿ, ನಾಳೆ 100 ರೂಪಾಯಿ ಗ್ರಾಹಕನಿಗೆ ಹೋಗ್ತಾ ಇದೆ. ಒಂದಕ್ಕಿಂತ ಹೆಚ್ಚು ಡಬಲ್. ಇವತ್ತು ಟೊಮೊಟೊ ಇಲ್ಲಿ 2 ರೂಪಾಯಿ ಅಂದರೆ ತಿನ್ನೋ ಗ್ರಾಹಕ 10-15 ಕೊಟ್ಟು ತಿನ್ನಬೇಕಾಗಿದೆ. ಹಾಗಾಗಿ ನಾವು ಎಲ್ಲಿ ಮೋಸ ಆಗ್ತೀವಿ ಅಂದರೆ ನಾವು ಮಾರ್ಕೆಟಲ್ಲಿ ಮೋಸ ಆಗ್ತಾ ಇದ್ದೇವೆ. ಇವತ್ತು ಒಂದು ಕಾಳು ಹಾಕಿ 1000 ಕಾಳು ಬೆಳೆ ರೈತ ಈ ಬಿಸ್ನೆಸ್ ಯಾವುದೂ ಇಲ್ಲ. ಒಂದು ಕಾಳು ಹಾಕಿದ್ರೆ 1000 ಕಾಳು ಬರೋ ಅಂಥ ಬಿಸ್ನೆಸ್ ಯಾವುದು. ಹಾಗಾದರೂ ರೈತ ಯಾಕೆ ಹಾಳಾಗ್ತಾ ಇದ್ದಾನೆ? ಇದು ಸ್ವತಃ ನಾವೇ ಮನಗಂಡು ರೈತರೇ ನಾವೇ ಮಾರುಕಟ್ಟೆನ ಹಿಡಿಬೇಕು. ಒಂದು ಕಡೆ ಬೆಳಿತೀವಿ, ಒಂದು ಕಡೆ ತಿಂತೀವಿ, ಒಂದು ಕಡೆ ಉತ್ಪಾದಕರು, ಇನ್ನೊಂದು ಕಡೆ ಗ್ರಾಹಕರು, ಎರಡೂ ನಾವೇ ಆಗಿರೋದ್ರಿಂದ ಮತ್ತು ಗ್ರಾಹಕರವರೆಗೆ ವಿಷ ತಿನ್ನಿಸ್ತಾ ಇದ್ದಾರೆ ಎಲ್ಲರೂ. ನಮ್ಮ ಹತ್ರ ತಗೊಂಡೋಗಿ ಇವತ್ತು ಅವ್ರಿಗೆ ವಿಷ ಕೊಡ್ತಾ ಇದ್ದಾರೆ, ದುಡ್ಡನ್ನ ಜಾಸ್ತಿ ಕಿತ್ಕೊತಾ ಇದ್ದಾರೆ. ನಾವು ವೈಜ್ಞಾನಿಕವಾಗಿ ಒಂದು ಅರ್ಧ ಎಕರೆ ಸಾವಯವ ಕೃಷಿಲಿ ಮಾಡಿ, ಯಾಕಂದರೆ ಮಾರ್ಕೆಟು ಅಷ್ಟು ಸುಲಭ ಇಲ್ಲ. ಎಲ್ಲನೂ ಬೆಳೆ ಬೆಳೆದ್ಬಿಟ್ಟು ನಾವು ಮಾರಾಟ ಮಾಡ್ತೀವಿ ಅನ್ನೋಕ್ಕಾಗಲ್ಲ. ಒಂದು ಗ್ರಾಮಕ್ಕೆ 5 ಜನ ತಗೊಂಡು 20 ಗುಂಟೆ ಸಾವಯವ ಕೃಷಿ ಮಾಡಿ, ಅದರಲ್ಲಿ 10 ಗುಂಟೆ ಅವ್ರಿಗೆ, 10 ಗುಂಟೆ ನಮ್ಮ ಕಂಪ್ನಿಗೆ ಮಾಡಿ, ಅದನ್ನು ಮಾರ್ಕೆಟ್ ಮಾಡಿ, ಅದರಲ್ಲಿ ವ್ಯಾಲ್ಯೂಯೇಟೆಡ್ ಮಾಡಿ, ನಮ್ಮ ಹೆಣ್ಮಕ್ಳಿಗೆ ಕೆಲಸ ಕೊಟ್ಟು, ನಮ್ಮ ಸ್ಥಳೀಯ ಸಂಪನ್ಮೂಲನೇ ಉಳಿಸ್ಕೊಂಡು ಇವತ್ತು ನಾವು ಮಾರ್ಕೆಟ್ ಮಾಡಿ ಮಾತ್ರ ನಾವು ಈಗಾಗಲೇ ನಾವು ಅದು ಮಾಡ್ತಾ ಇದ್ದೀವಿ. ಹಾಗಾದ್ರೆ ಮಾತ್ರ ರೈತ ಇವತ್ತು ಪ್ರಗತಿ ಹೊಂದ್ತಾನೆ, ಭೂಮಿ ಉಳ್ಕತ್ತದೆ. ಭೂಮಿ ಏನಿವತ್ತು ICO condition ಇದೆ, ಅದು ಲ್ಯಾಂಡ್ ಕಂಡೀಷನ್ ಬರಬೇಕು. ಹಾಗಾಗಿ ನಮ್ಮೆಲ್ಲರ ಕಥೆ ಸರ್ಕಾರ ಒಂದು ಕಡೆ ಧಿಕ್ಕಾರ ಕೂಗಿದ್ರು, ಒಂದು ಕಡೆ ನಾವು ಎಲ್ಲಿ ನಾವು ಕಾಲು ತಪ್ತಾ ಇದ್ದೀವಿ, ಎಲ್ಲಿ ದಾರಿ ತಪ್ತಾ ಇದ್ದೀವಿ, ನಾವು ಸ್ವಲ್ಪ ರೆಡಿ ಮಾಡ್ಕೊಂಡ್ರೆ, ಯಾಕಂದ್ರೆ ಮೊಬೈಲ್ ಕಂಡಿಡ್ತಾರೆ, ನಾವು ರೇಟ್ ಕೇಳಲ್ಲ, ನಾವು ಕೇಳಿದ್ರು ಅವ್ರು ಮಾಡ್ತಾರೆ. ನಾವೇ ಇರ್ಬೋದು ಸುಪ್ರೀಂ, ಆದರೆ ಸರ್ಕಾರಗಳು ಯಾರೋ ದಲ್ಲಾಳಿ ಕಡೆ ಮಾಡ್ತಾಯಿದ್ದಾರೆ ಹೊರತು ಅದನ್ನು ಮನಗಂಡು ಕೆಲವೊಂದು ರೈತನ ನಾವು ಒಗ್ಗಟ್ಟಾಗಿ ಇವತ್ತು ಮಾಡಿದ್ರೆ ಇಡೀ ಕರ್ನಾಟಕದ ಇಡೀ ಭಾರತಕ್ಕೆ ನಾವು ಒಂದು ಆಸ್ತಿ ಆಗಬೇಕು. ಮತ್ತು ಈ ಭೂಮಿ ಉಳಿಸ್ಕೋಬೇಕಾದ್ರೆ ನಾವೆಲ್ಲರೂ ಇವತ್ತು ಮಾರ್ಕೆಟನ್ನು ನಮ್ಮ ಕೈ ಹಿಡ್ಕೋಬೇಕು, ಮತ್ತು ಜೊತೆಗೆ ಗ್ರಾಹಕರು ನಮ್ಮನ್ನ ಕೈ ಹಿಡಿಬೇಕು. ಯಾಕಂದರೆ ಗ್ರಾಹಕರು ಕೈ ಹಿಡಿದೇ ಹೋದರೆ ನಾಳೆ ರೈತ ವ್ಯವಸಾಯನ ಬಿಟ್ಟರೆ ಅದು ಕಾರ್ಪೊರೇಟರ್ ಹೊಲಕ್ಕೋಯ್ತದೆ, ವರ್ಷಕ್ಕೆ ಹೋಗುತ್ತೆ. ಆಗ ಅವನು 1 kg ಅಕ್ಕಿ 500 ರೂಪಾಯಿ ಅಂದರು ಗ್ರಾಹಕ ವರ್ಗ 500 ರೂಪಾಯಿ ಕೊಟ್ಟು ತಗೋಬೇಕಾಗುತ್ತೆ. ಆಗ ರೈತ ಇರಲ್ಲ ಚೌಕಾಸಿ ಆಡೋಕ್ಕೆ. ಆಗ ಗ್ರಾಹಕರು, ರೈತರು ಮತ್ತು ಗ್ರಾಹಕರು ನಾಣ್ಯದ ಎರಡು ಮುಖವಾಗಿ ನೇರವಾಗಿ ರೈತರು ನಮ್ಮ ಗ್ರಾಹಕರು ರೈತರ ಹತ್ರ ಪರ್ಚೇಸ್ ಮಾಡಿದ್ರೆ ರೈತರು ಉಳ್ಕೋತಾರೆ, ಗ್ರಾಹಕರು ಉಳ್ಕೋತಾರೆ, ಭೂಮಿ ಜಲ ಎಲ್ಲ ಉಳ್ಕತ್ತೆ. ಹಾಗಾಗಿ ಇದೊಂದು ಕೆಲಸನ ನಾವು ಮಾಡ್ತಾಯಿದ್ದೀವಿ.
ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ಸಂಘ ಅಂತ ನಾವು ಸಪೋರ್ಟ್ ಮಾಡಿ ನಮ್ಮ ರೈತ ಮುಖಂಡರು ಕೆಲವು ಹಣದ ದುರ್ಬಳಕೆ ಮಾಡಿಕೊಂಡ್ರು. ಕೆಲವು ವಿಶ್ವ ರೈತ ದಿನಾಚರಣೆ ಕಾರ್ಯಕ್ರಮ ಮಾಡಬೇಕಾದ್ರೆ ಹಳ್ಳಿ ಹಳ್ಳಿಗಳಲ್ಲೂ, ಹಳ್ಳಿ ಇರ್ಬೋದು, ದೇವರಮನೆ ಇರ್ಬೋದು, ಈ ಥರ ಗ್ರಾಮಾಂತರ ಪ್ರದೇಶಗಳಲ್ಲಿ 30,000, 35,000, 40,000 ಹಣನ ಇವತ್ತು ತಗೊಂಡು ಹೋದ್ರು. ಮತ್ತು ಬೇರೆ ಬೇರೆ ನಾವೆಲ್ಲ ಸೇರಿ ವಿಶ್ವ ರೈತ ದಿನಾಚರಣೆ ಕಾರ್ಯಕ್ರಮ ಮಾಡಬೇಕು ಅಂತ ಭಾಳ ಆಸೆಪಟ್ಟು ವಿಶ್ವ ರೈತ ದಿನಾಚರಣೆ ಕಾರ್ಯಕ್ರಮ ಮಾಡಿದು ಅದ್ಭುತವಾಯಿತು. ಆದರೆ ಹಣದ ದುರ್ಬಳಕೆ ಮಾಡ್ಕೊಂಡಿದ್ರಿಂದ ನಾವೇ ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ಸಂಘನ ಬಿಟ್ಟು ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ರೈತ ಸಂಘ ಅಂತ ಉದಯ ಮಾಡಿ ನಾವೆಲ್ಲ ಗ್ರಾಮ ಘಟಕಗಳನ್ನು ಸೇರಿ ಒಂದು ಸಂಘಟನೆಯನ್ನು ಮಾಡಿದ್ದೀವಿ. ಇವತ್ತು ನೋಂದಣಿ ಅಭಿಯಾನ ಕಾರ್ಯಕ್ರಮ ಆಯಿತು. ಮುಂದೆ ಎಲ್ಲ ಸದಸ್ಯತ್ವ ಪಡ್ಕೊಂಡು ಮುಂದೆ ಗ್ರಾಮಾಂತರ ಮಟ್ಟದಲ್ಲಿ ಹೆಚ್ಚು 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 ತಿಳಿಸ್ತಾ ನಾವು ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ರೈತ ಸಂಘ ಕೊಂಡೋಗಿ ನಾವು ಅತ್ಯುನ್ನತ ರಾಷ್ಟ್ರಮಟ್ಟ ಮತ್ತು ರಾಜ್ಯ ಮಟ್ಟಕ್ಕೆ ತಗೊಂಡೋಗ್ತೀವಿ ಅಂತ ಹೇಳ್ತಾ, ನನ್ನ ಹೆಸರು ಮಾದೇಸ್ವಾಮಿ ಅಂತ, ತಾಲೂಕು ಅಧ್ಯಕ್ಷ.